ಮತ್ತೊಂದು ಕಡೆ ಜೈಲಿನಲ್ಲಿರುವಂತಹ ಪತಿ ದರ್ಶನ್ ಅವರನ್ನ ಭೇಟಿಯಾಗಿದ್ದಾರೆ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು. ಪರಪ್ಪನ ಅಗ್ರಹಾರದಲ್ಲಿ ಸದ್ಯ ದರ್ಶನ್ ಕಂಬಿ ಎಣಿಸ್ತಾ ಇರುವಂತಹ ಸಂದರ್ಭ. ಈ ಟೈಮ್ನಲ್ಲಿ ಪತ್ನಿ ವಿಜಯಲಕ್ಷ್ಮಿ ಅವರು ಪತಿ ದರ್ಶನ್ ಅವರನ್ನ ಭೇಟಿಯಾಗಿ ಚರ್ಚೆ ನಡೆಸಿದ್ದಾರೆ. ಬಟ್ ಈ ಸಂದರ್ಭದಲ್ಲಿ ಒಂದು ಸಂಗತಿಯನ್ನ ನಾವು ಗಮನಿಸಿದ್ದು ಅಂತ ಅಂದ್ರೆ, ಮೊದಲಿಗೆ ಅವರು ತಮ್ಮ ಬ್ಲ್ಯಾಕ್ ಕಲರ್ ಕಿಯಾ ಕಾರ್ನಲ್ಲಿ ಬಂದಿದ್ರಂತೆ. ಅವಾಗ ಬಹಳಷ್ಟು ಮಂದಿ ಗೊತ್ತಾಗಿದೆ, ಓ ಇದು ವಿಜಯಲಕ್ಷ್ಮಿ ಅವರೇ ಬರ್ತಾ ಇರುವಂಥದ್ದು ಅಂತ ಹೇಳಿ. ಅದಾದ ನಂತರಲ್ಲಿ ಕಿಯಾ ಕಾರನ್ನ ಅಲ್ಲೇ ಬಿಟ್ಟು ಅವರು ಬೇರೆ ಕಾರ್ನಲ್ಲಿ ಹೋದ್ರು ಒಳಗೆ ಅಂತ ಗೊತ್ತಾಗ್ತಾ ಇದೆ. ಸೊ ಯಾವಾಗ ವಿಜಯಲಕ್ಷ್ಮಿ ಅವ್ರು ಬಂದಿದ್ದಾರೆ ಅನ್ನುವಂಥ ವಿಚಾರ ಅಲ್ಲಿದ್ದಂಥವರಿಗೆ, ಮಾಧ್ಯಮದವರಿಗೆ ಗೊತ್ತಾಯಿತು ಅನ್ನುವಂಥದ್ದು ವಿಜಯಲಕ್ಷ್ಮಿ ಅವರಿಗೆ ತಿಳಿತು. ಕೂಡಲೇ ಅವರು ಕಾರನ್ನ ವಾಪಸ್ ತೆಗೆದುಕೊಂಡು ಹೋಗಿದ್ದಾರೆ. ಮತ್ತೊಂದು ಕಾರ್ನಲ್ಲಿ ಜೈಲಿನ ಒಳಗೆ ಹೋಗಿ ಯಾರಿಗೂ ತಿಳಿಯದ ರೀತಿಯಾಗಿ ಅವರು ಭೇಟಿಯಾಗಿ ಹೊರಗೆ ಬರೋ ಪ್ರಯತ್ನವನ್ನ ಪಟ್ಟಿದ್ದಾರೆ. ಬಟ್ ಆ ನಂತರ ಗೊತ್ತಾಯ್ತು ಅವ್ರು ಬಂದಿದ್ದು, ಭೇಟಿಯಾಗಿದ್ದು ಮತ್ತೊಂದೆಲ್ಲವೂ ಕೂಡ ತಿಳಿದು ಬಂತು. ನಾವೇನು ನೋಡ್ತಾ ಇದೀವಲ್ಲ, ಅವ್ರು ಮೊದಲಿಗೆ ಕಿಯಾ ಕಾರ್ನಲ್ಲಿ ಬರ್ತಾರೆ, ಆಮೇಲೆ ವಾಪಸ್ ಹೋಗ್ತಾರೆ. ಮತ್ತೊಂದು ಕಾರ್ನಲ್ಲಿ ಬಂದು ದರ್ಶನ್ ಅವರನ್ನ ಭೇಟಿಯಾಗಿ ಮತ್ತೆ ಈಗ ವಾಪಸ್ ತೆರಳಿದ್ದಾರೆ. ಜೈಲಿನ ಒಳಗೆ ದರ್ಶನ್ ಅವರು ಬಹಳ ಮೌನವಾಗಿದ್ರು. ದರ್ಶನ್ ಭೇಟಿಗೆ ಹೋದಾಗ ಬಹಳಷ್ಟು ಮಂಕಾಗಿದ್ದರು ಅಂತೇಳಿ ವಿನೋದ್ ಪ್ರಭಾಕರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ವಿನೋದ್ ಪ್ರಭಾಕರ್ ಹಾಗೆ ದರ್ಶನ್ ಇವರೆಲ್ಲ ಸ್ನೇಹಿತರು, ಒಂದೇ ಗ್ರೂಪು. ಬಹಳ ಸುಖ ಅಂದ್ರೆ ಸಂತೋಷದ ಸಂದರ್ಭದಲ್ಲೆಲ್ಲ ಒಟ್ಟಿಗೆ ಇದ್ರು. ಈ ಕಷ್ಟದ ಸಂದರ್ಭ ಇಂಥ ಟೈಮ್ನಲ್ಲೂ ಕೂಡ ಅವ್ರನ್ನ ನೋಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ವಿನೋದ್ ಪ್ರಭಾಕರ್ ಅವರು ಹೋಗಿದ್ರು. ರೇಣುಕಾಸ್ವಾಮಿ ಕುಟುಂಬ ಕಣ್ಣೀರಿನಲ್ಲಿ ಕೈ ತೊಳಿತಾ ಇದೆ. ಇತ್ತ ದರ್ಶನ್ ಕುಟುಂಬದವರು ಕೂಡ ನೋವಿನಲ್ಲಿದ್ದಾರೆ. ಯಾರಿಗೆ ಸಾಂತ್ವನ ಹೇಳಬೇಕು ಅಂತ ತಿಳಿತಾ ಇಲ್ಲ. ಏನ್ ಟೈಗರ್ ಅಂತ ಹೇಳಿದ್ರಂತೆ ಯಾರು, ದರ್ಶನ್ ಅವರು. ಅಷ್ಟೇ ಅಷ್ಟೇ ನನ್ನ ಬಳಿ ಅವ್ರು ಮಾತನಾಡಿದ್ದು. ಅವ್ರ ಮುಖ ನೋಡಿ ಶೇಕ್ ಹ್ಯಾಂಡ್ ಮಾಡಿ ಬಂದೆ ಅಷ್ಟೇ ಅಂತನೂ ಈ ಸಂದರ್ಭದಲ್ಲಿ ವಿನೋದ್ ಪ್ರಭಾಕರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆಮೇಲೆ ದರ್ಶನ್ ಅವರ ಸ್ನೇಹಿತರ ಬಳಗ ಬಹಳ ದೊಡ್ಡದು. ಬಟ್ ವಿಚಾರ ಅಂತ ಅಂದ್ರೆ ಹಿಂದೆ ಇದ್ದಂಥ ಸ್ನೇಹಿತರುಗಳು ಈಗ ಅವ್ರ ಜೊತೆಗಿಲ್ಲ. ವರ್ಷದಿಂದ ವರ್ಷಕ್ಕೆ ಅವರ ಸ್ನೇಹಿತರ ಲಿಸ್ಟ್ ಕೂಡ ಬದಲಾಗೋದನ್ನ ನಾವು ನೋಡ್ತಾ ಇರ್ತೀವಿ. ಬಹಳ ದೊಡ್ಡ ದೊಡ್ಡ ನಟರಿಂದ ಸಿನಿಮಾ ರಂಗಕ್ಕೆ ಸಂಬಂಧಪಟ್ಟಾಗಿನ ಬಹಳ ಮಂದಿ ಕೂಡ ಅವರ ಆಪ್ತ ಬಳಗದಲ್ಲಿರ್ತಾರೆ. ಬಟ್ ಒಂದು ತಿಂಗಳು 2 ತಿಂಗಳಾದ ನಂತರಲ್ಲಿ ಸಾವಾಸ ಬಿಟ್ಬಿಡ್ತಾರೆ. ಬಟ್ ಇತ್ತೀಚೆಗೆ ಅವ್ರ ಜೊತೆಗೆ ಬಹಳ ಸ್ನೇಹಿತರಾಗಿದ್ದು ಅಂತ ಅಂದ್ರೆ ವಿನೋದ್ ಪ್ರಭಾಕರ್ ಅವರು. ಇವತ್ತು ಅವರನ್ನ ನೋಡೋದಕ್ಕೆ ಜೈಲಿಗೆ ಕೂಡ ಹೋಗಿದ್ರು. ಮಾತಾಡಿದ್ದಾರೆ ವಿನೋದ್ ಪ್ರಭಾಕರ್, ಏನ್ ಹೇಳಿದ್ರೆ ಬನ್ನಿ ಕೇಳೋಣ.
ರೇಣುಕಾ ಸ್ವಾಮಿಯವರ ಆತ್ಮಕ್ಕೆ ಶಾಂತಿ ಸಿಗಬೇಕು. ಆಮೇಲೆ ಅವ್ರ ಕುಟುಂಬಕ್ಕೆ, ಅವ್ರ ತಂದೆ ಆಗಲಿ, ತಾಯಿ ಆಗಲಿ, ಅವ್ರ ಅಜ್ಜಿ ಆಗಲಿ, ಆಮೇಲೆ ಅವ್ರ ಹೆಂಡತಿ ಪ್ರೆಗ್ನೆಂಟ್ ಆಗಿದ್ದಾರೆ, ಅವ್ರಿಗೂ ಭಗವಂತ ಧೈರ್ಯ ಕೊಡಲಿ ಅಂತ ನಾನು ಕೇಳ್ಕೊತೀನಿ.
ಗಾಡಿ ನಿಂತ್ಕೊಂಡು.
ಇದಾಗಬಾರ್ದಾಗಿತ್ತು.
ನಮಗೆಲ್ರಿಗೂ ನಿಮ್ಗೆ ಎಷ್ಟು ಗೊತ್ತಿದೆಯೋ ಅಷ್ಟೇ ನನಗೂ ಗೊತ್ತಿರೋದು. ಯಾಕಂದರೆ ನಾನು ಅವ್ರನ್ನ, ದರ್ಶನ್ ಸರ್ ಅವ್ರನ್ನ ಮೀಟ್ ಮಾಡಿ ಒಂದು 4 ತಿಂಗಳಾಗಿತ್ತು. ಅವ್ರ ಬರ್ಡೇಗೆ ಮೀಟ್ ಮಾಡಿದ್ದು. ಸೊ ನನಗೂ ಗೊತ್ತಿಲ್ಲ, ಎಲ್ಲ ನಿಮ್ಮ ಒಂದು ಚಾನಲ್ಸಲ್ಲಿ ಏನು ಬರ್ತಿದೆಯೋ ಅದನ್ನೇ ನೋಡ್ತಿದ್ದೆ. ಸೊ ಪ್ರತಿಯೊಂದೂ ನಾವು ಅಲ್ಲಿ ಸ್ಟೇಷನ್ ಹತ್ರ ಟ್ರೈ ಮಾಡಿದೆ, ಅನ್ನಪೂರ್ಣೇಶ್ವರಿ ಸ್ಟೇಷನ್ ಹತ್ರ ಹೋಗೋಕ್ಕೆ ಟ್ರೈ ಮಾಡಿದೆ, ಮೀಟ್ ಮಾಡಬೇಕು ಅಂತ. ಅಲ್ಲೂ ಆಗಲಿಲ್ಲ. ಬಟ್ ಇಲ್ಲಿ ನಾನು ಇವತ್ತು ಭೇಟಿ ಮಾಡ್ಕೊಂಡ್ಬಂದೆ. ಮೌನವಾಗಿದ್ದರು, ಸುಮ್ಮನೆ ವಿಶ್ ಮಾಡಿದೆ. ಅವರು ಸರಿ ಅಂದರು. ಒಂದೇ ಒಂದು ಸೆಕೆಂಡ್ ಅಷ್ಟೇ ಶೇಕ್ ಹ್ಯಾಂಡ್ ಮಾಡಿದೆ, ಬಂದೆ. ಟೈಗರ್ ಅಂದರು, ಬಾಸ್ ಅಂದೆ. ಬಂದಿಲ್ಲ ವಿನೋದ್ ಪ್ರಭಾಕರ್, ಎಲ್ಲೂ ಮಾತಾಡಿಲ್ಲ, ಹೇಳಿಕೆ ಕೊಟ್ಟಿಲ್ಲ, ಎಲ್ಲೂ ಪೋಸ್ಟ್ ಹಾಕಿಲ್ಲ ಅಂತೆಲ್ಲ ಹೇಳಿದ್ರಲ್ಲ. ನಾನಂದರೆ ಈಗ ಪೋಸ್ಟ್ ಹಾಕಿ ಈ ಸಮಸ್ಯೆ ಬಗೆಹರಿಯುತ್ತೆ ಅಥವಾ ಈ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೆ ಅನ್ನೋ ಥರ ಆಗಿದ್ದಿದ್ರೆ ನಾನೇ 1 ಲಕ್ಷ ಪೋಸ್ಟ್ ಹಾಕ್ಬಿಡ್ತಾಯಿದ್ದೆ. ಇದು ಭಾಳ ಗಂಭೀರವಾಗಿದೆ. ಸೊ ಹಾಗಾಗಿ ಪೊಲೀಸ್ ತನಿಖೆ ನಡೀತಿದೆ. ಸೊ ಅವ್ರಿಗೂ ಯಾವುದೂ ತೊಂದರೆ ಆಗಬಾರ್ದು. ಈ ಸಲ ನಾನು ಏನು ಮಾತಾಡಿ ನನಗೆ ಏನು ಕ್ಲಾರಿಟಿನೇ ಗೊತ್ತಿರಲಿಲ್ಲ.